ಹೋಗ್ಬಿಟ್ಟು ನೀವೇ ಕಾರ್ ಟಚ್ ಮಾಡ್ಸಿದ್ರು ಬೈತಾ ಇದ್ದೀರ ಯಾಕೆ ಆಯ್ತು ಸೋಮವಾರ ಮಾಡ್ತೀರಾ ಗಾಡಿಗೆ ಹಾಕಕ್ ಗಾಡಿ ಸ್ಟ್ಯಾಂಡ್ ಹೋಗುದಲ್ಲ ಅಂತ ಗಾಡಿ ಕೊಂಡ್ಬೋದ್ರು ಅವ್ರ ಯಾಕೆ ನಮ್ಗೆ ತಳ್ತಾ ಇದ್ದೀರ ಅಂತ ಏನಾಗ್ತಾರೆ ಅದೇ ಪ್ರಾರಂಭದಲ್ಲಿ ಅದು ಇನ್ಸಿಡೆಂಟ್ ಬೇರೆ ತರಾನೇ ಅದು ಬಿಂಬಿಸಿದ್ರು ಬಟ್ ಅಲ್ಟಿಮೇಟ್ಲಿ ನಾನು ಸಿ ಸಿ ಟಿವಿ ದೃಶ್ಯನು ನೋಡಿದೆ ತಮ್ದು ಸಿ ಸಿ ಟಿವಿ ಲಿ ನೋಡಿದಾಗ ಪಾಪ ನಿಮ್ಮ ಮೇಲೆ ಅವರು ಅಲ್ಲೇ ಮಾಡಿರೋ ಅಂತದ್ದು ಇವೆಲ್ಲವೂ ಕೂಡ ಜಸ್ಟ್ ವಾಚ್ ಎಷ್ಟೇ ನಾನು ನೋಡಿದೆ ಬಹಳ ಬೇಸರ ಆಯ್ತು ತಲೆ ಕೆಡ್ಸ್ಕೊಂಬಿಡಿ ನಮ್ಮ ಕನ್ನಡದ ಹುಡುಗ ನೀವು ನಿಮ್ಮ ಜೊತೆ ಇರ್ತೀನಿ ಅದಕ್ಕೆ ಆಮೇಲೆ ನಿಮಗೆ ಏನು ಕೆಲ್ಸದ ಏನಾರು ಸ್ವಲ್ಪ ಎಚ್ ಆರ್ ಅವ್ರ ಬೇರೆ ತರ ಏನಾರು ಮಾತಾಡಿದಾರ ಇಲ್ಲ ಬೇರೆ ತರ ಏನೋ ಮಾತಾಡಿದಾರ ಅಂದ್ರೆ ಸರ್ ಅವರು ಎಫ್ಐ ಆರ್ ನಿಮ್ ಮೇಲೆ ಮಾತ್ರ ದಾಖಲಾಗಿದೆ ಅವ್ರ ಇವ್ರ ಮೇಲೆ ದಾಖಲಾಗಿಲ್ಲ ಯಾರು ನಿಮ್ ಅಲ್ಲೇ ಮಾಡಿದ್ರು ಅಲ್ವಾ ಮಾಡಿದೀವಿ ಅಂತ ಹೇಳಿದ್ರ ಬಟ್ ಅದೇ ನಿನ್ನೆ ಪತ್ರಿಕೆಗಳಲ್ಲಿ ನಾನು ಓದಿದಾಗ ಪಾಪ ತಮ್ಮೇಲ್ ಮಾತ್ರ ಅದು ಎಫ್ಐ ಆರ್ ದಾಖಲಾಗಿತ್ತು ಅಂತ ಕೇಳ್ಪಟ್ಟೆ ನೋಡ್ತೀನಿ ನಾನು ಅದನ್ನು ವಿಚಾರಿಸ್ತೀನಿ ಬಟ್ ಇಲ್ಲ ಕೆಲ್ಸದ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಗೆ ಏನಾದ್ರು ಸಮಸ್ಯೆ ಇದ್ರೆ ದಯಮಾಡಿ ಒಂದು ಫೋನ್ ಮಾಡಿ ಇದು ನನ್ನ ನಂಬರ್ ಅಕ್ಷರ್ ಸರ್ ಸಮಸ್ಯೆ ಇದ್ರೆ ನಾನು ಖಂಡಿತವಾಗ್ಲೂ ಇಂಟರ್ಫಿಯರ್ ಆಗಿ ನಿಮ್ಮ ಎಚ್ಆರ್ ಗೆ ಮಾತಾಡಿ ಬಗಾರಿಸ್ಕೊಡ್ತೀನಿ ಬದರ್ 브ದರ್ ಸಾರಿ ಸರ್ ಥ್ಯಾಂಕ್ ಯು ನಿಮ್ಮ ಜೊತೆ ಇರ್ತೀನಿ ಇದು ನನ್ನ ಪರ್ಸನಲ್ ನಂಬರ್ ಎನಿ ಟೈಮ್ ಫೋನ್ ಮಾಡಿ ಅಕ್ಷರ್ ಸರ್ ಸಮಸ್ಯೆ ಇದ್ರೆ ಹೇಳಿ ನಾನೇ ಬರ್ತೀನಿ ಸರ್ ಸರ್ ಥ್ಯಾಂಕ್ ಯು ವಿಕಾ ಸರ್ ಥ್ಯಾಂಕ್ ಯು ಬ್ರದರ್ ಥ್ಯಾಂಕ್ ಯು ಬ್ರದರ್ ಟೇಕ್ ಕೇರ್ ಟೇಕ್ ಕೇರ್ ಬೈ